ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮೇರೆಗೆ ಇನ್ನೊಂದು ಅರ್ಧ ಗಂಟೆಗಳ ಕಾಲ ಈ ಕಾರ್ಯಕ್ರಮ ಇರುತ್ತೆ. ಇದು ನಿಮಗೋಸ್ಕರ ನಿಮಗೋಸ್ಕರನೇ ಸಿನಿಮಾ ಮಾಡಿದ್ದೀವಿ ಅಂತ ಚಿತ್ರತಂಡ ಹೇಳ್ತಾ ಇದೆ. ಸಿನಿಮಾ ಬಗ್ಗೆ ರಿವ್ಯೂ ಕೊಡೋದಕ್ಕೆ ಇನ್ನರ್ಧ ಗಂಟೆಗಳ ಕಾಲ ಪ್ರೇಕ್ಷಕರಿಗೆ ನಾವು ಕಾರ್ಯಕ್ರಮ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಅಂತ. ಸೊ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕರೆ ಮಾಡೋ ಮೂಲಕ ಸಿನಿಮಾ ಬಗ್ಗೆ ನೀವು ಕೂಡ ಮಾತಾಡಬಹುದು. ಒಬ್ರು ಕಾಲರ್ ರೆಡಿ ಇದಾರಂತೆ ಆಲ್ರೆಡಿ. ನಮಸ್ತೆ. ನಮಸ್ತೆ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದೀಯಾ ತಮಗೆ?
ಕೇಳಿಸ್ತಾ ಇದೆ ಮೇಡಮ್.
ಸರ್, ಸಿನಿಮಾ ನೋಡಿದ್ರ ಅಥವಾ ಸಿನಿಮಾ ನೋಡ್ಬೇಕಾ ಸರ್?
ಮೇಡಮ್ ನೋಡಿದ್ದೀವಿ.
ಹೇಳಿ ಸರ್, ಚಿತ್ರತಂಡ ನಮ್ಮ ಜೊತೆಗಿದೆ, ಏನ್ ಅನಿಸ್ತು ಸಿನಿಮಾ ಬಗ್ಗೆ?
ನೋಡಿದ್ವಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಓಕೆ.
ನಿಜವಾಗ್ಲೂ ಈ ಚಿತ್ರದ ನಿರ್ದೇಶಕರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಅರ್ಪಿಸ್ಬೇಕು. ಹಳೆ ತಲೆಮಾರಿನಲ್ಲಿ ಏನು ಭೂಮಿ ಇಲ್ಲದೆ ಜನರು ಎಷ್ಟು ತೊಂದರೆ, ಅಸ್ಪೃಶ್ಯತೆ, ಜಾತಿ, ಇತರ ವಿಚಾರಗಳಲ್ಲಿ ನಲುಗಿ ಹೋಗಿದ್ರು. ನಾವು ಕೇಳ್ಪಟ್ಟಿದ್ವಿ ಹಿಂದೆ ದೇವರಾಜ ಅರಸು ಅವರು, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲೂ ಉಳುವನ್ನೇ ಭೂಮಿ ಒಡೆಯಂತ ಬಡವರಿಗೆ ಭೂಮಿ ಮಾಡಿದ್ರು. ತದನಂತರ ಬಂದಂತ ಸರ್ಕಾರಗಳು ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು. ಹಳೆ ತಾರಮನ ಹಳೆ ತಲೆಮಾರಿನ ವ್ಯವಸ್ಥೆಯನ್ನ ಈಗ ನಮ್ಮ ನಿರ್ದೇಶಕರು ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಆಧುನಿಕ ಯುಗದಲ್ಲೂ ಇಂಥ ವ್ಯವಸ್ಥೆ ಇದೆ ಅಂತ ನಮ್ಗೆ ಗ್ರಾಸವಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಸಂಭಾಷಣೆ ಇರ್ಬೋದು, ಮತ್ತೆ ದುನಿಯಾ ವಿಜಯ್ ಅವರು ನಿಜವಾಗ್ಲೂ ನಾನು ವೈಯಕ್ತಿಕವಾಗಿ ವಿಶೇಷವಾಗಿ ಧನ್ಯವಾದಗಳು ಅರ್ಪಿಸ್ತೀನಿ ಸರ್ ನಿಮ್ಗೆ. ಸರ್ ದುನಿಯಾ ವಿಜಯ್ ಸರ್ ನಮಸ್ಕಾರ.
Thank you thank you sir, ನಮಸ್ಕಾರ.
ನಿಜವಾಗ್ಲೂ ಮತ್ತೆ ಒಳ್ಳೆ ಸಂಗೀತ ಇದೆ, ಮತ್ತೆ ಸಂಭಾಷಣೆ ಅಷ್ಟೇ. ನಾವು ಈ ಸಂಭಾಷಣೆ ನಾವು ಹಿಂದಿನ ಕಾಲದಲ್ಲಿ ಕೇಳ್ತಾ ಇದ್ವಿ, ಈಗ Land Lord ಚಿತ್ರದ ಮುಖಾಂತರ ಬೆಳ್ಳಿ ತೆರೆಗೆ ತಂದಿದ್ದಾರೆ. ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತದಂದ್ರೆ ನಮ್ಗೆ ಇನ್ಮೇಲಾದ್ರೂ ಈ ದಬ್ಬಾಳಿಕೆ, ಈ ಭೂಮಾಲೀಕರ ದಬ್ಬಾಳಿಕೆ ಬದಲಾವಣೆ ಆಗ್ಲಿ ಸಮಾಜ ಸಮಾಜ ಸಮ ಸಮಾಜದಲ್ಲಿ ಎಲ್ರಿಗೂ ಕೂಡ.
ನಿಮ್ಮಂಗೆ ಎಲ್ಲರೂ ಕೂಡ ಸಿನಿಮಾ ನೋಡಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ ಅಂತ ಜೀವನದಲ್ಲಿ.
ಖಂಡಿತವಾಗ್ಲೂ ನೋಡ್ಬೇಕು, ಎಲ್ಲರೂ ನೋಡ್ಬೇಕು ಮೇಡಮ್.
ತಮ್ಮ ರಿವ್ಯೂವನ್ನ ಹಂಚಿಕೊಂಡಿದ್ದಕ್ಕಾಗಿ Guarantee News ಜೊತೆಗೆ ಪ್ರದೀಪ್ ಅನ್ನೋರು ಕೂಡ ಕರೆ ಮಾಡಿದ್ದಾರೆ. ಪ್ರದೀಪ್ ಅವರು ನಮಸ್ತೆ.
ಮೇಡಮ್ ನಮಸ್ತೆ.
ಸಿನಿಮಾ ನೋಡಿದ್ರಾ ಸರ್?
ಇಲ್ಲ ಮೇಡಮ್, ಇವತ್ತು ನೋಡ್ತೀನಿ, ಇವತ್ತು ಸಂಡೇ.
ಮಿಸ್ ಮಾಡಂಗಿಲ್ಲ ನೀವು ಹಂಗಾದ್ರೆ. ಈಗ ಸಿನಿಮಾ ಬಗ್ಗೆ ನಾವು ಮಾತಾಡ್ತಾ ಇದ್ವಲ್ಲ, ಕೇಳಿಸ್ಕೊಳ್ತಾ ಇದ್ರಾ?
ಹ್ಞೂ ಮೇಡಮ್, ನೋಡ್ತಾ ಇದ್ದೀನಿ, ಇಂಟರ್ವ್ಯೂ ನೋಡ್ತಾ ಇದ್ದೀರಾ ಅದನ್ನೆಲ್ಲ.
ಏನ್ ಅನಿಸ್ತು ಸರ್ ಹೇಳಿ?
ಮೇಡಮ್ ತುಂಬಾ ಖುಷಿ ಆಯ್ತು. ಫಸ್ಟ್ ನಿಮಗ್ thanks ಹೇಳ್ತೀನಿ ನಿಮ್ ಟಿವಿ ಚಾನಲ್ಗೆ. ಯಾಕೆ ಅಂದ್ರೆ ಎಂತೆಂಥದೋ ಇದನ್ನೆಲ್ಲ ಅಡ್ವರ್ಟೈಸ್ ಆಗ್ತದೆ, ಬಟ್ ಈ ಪಿಕ್ಚರ್ ಪ್ರಮೋಷನ್ ಮಾಡ್ತಾ ಇದ್ದೀರಲ್ಲ, ನನಗ್ ಬಹಳ ಖುಷಿ ಆಯ್ತು.
ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥದ್ದು ಸಿನಿಮಾನೇ ಆಗ್ಲಿ ಸುದ್ದಿಗಳೇ ಆಗ್ಲಿ, ಅದ್ರ ಬೆನ್ನಿಗೆ Guarantee News ಯಾವಾಗ್ಲೂ ಇರುತ್ತೆ ಸರ್. ಹಾಗಾಗಿ ಇವತ್ತು ಇಡೀ ದಿನ ಇವತ್ತು ಸಿನಿಮಾ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ಹೌದೌದು ಮೇಡಮ್. ಆಮೇಲೆ ದುನಿಯಾ ಸಾರು ಮತ್ತೆ ರಾಜ್ ಬಿ ಶೆಟ್ಟಿ ಸಾರು ಸೂಪರ್ ಆಗಿ ಮಾಡಿದ್ರು ಆಕ್ಟಿಂಗ್.
ಓಕೆ, ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಹೋಗ್ಬೇಕು ಪ್ರದೀಪ್ ಸರ್.
ಹ್ಞೂ ಮೇಡಮ್, ನಾನು ನಮ್ಮ ಮಕ್ಳಿಬ್ರು, ನಮ್ಮ ಮಿಸ್ಸಸ್, ನಾಲ್ಕು ಜನ, ಒಟ್ಟು ನಾಲ್ಕು ಜನ ಹೋಗಿ ನೋಡ್ಕೊಂಡ್ ಬರ್ತೀವಿ.
Thank you thank you Pradeep sir. Hema ಅನ್ನೋರು ಕರೆ ಮಾಡಿದ್ದಾರೆ. ಹೇಮಾ ಅವರೇ ನಮಸ್ತೆ. ಹೇಮಾ ಅವರೇ ನಮಸ್ತೆ, ಧ್ವನಿ ಕೇಳಿಸ್ತಿದೀಯಾ?
ಹಲೋ ಹಲೋ
ಮೇಡಮ್ ನಮಸ್ತೆ, ಧ್ವನಿ ಕೇಳಿಸ್ತಿದೀಯಾ ಅಲ್ವಾ?
ಹಾಂ ಮೇಡಮ್, ಕೇಳಿಸ್ತಿದೆ.
ಸಿನಿಮಾ ನೋಡಿದ್ರಾ ಮೇಡಮ್?
ಮೇಡಮ್ ನೋಡಿಲ್ಲ, ಇವತ್ತು ಹಾಲಿಡೇ ಇದೆ ಅಲ್ವಾ, ಸೊ ಇವತ್ತು ಹೋಗ್ಬೇಕು ಅಂತ ಪ್ಲಾನ್ ಇದೆ.
ಓಕೆ,
ಹೋಗ್ಬೇಕು ಮೇಡಮ್.
ಹಾ ಹಾ ಏನ್ ಅನಿಸ್ತು ಕಥೆಯ ಸಾ ಅಂದ್ರೆ ಈ ಇಡೀ ಸಿನಿಮಾದ ಕಥೆಯನ್ನ ಕೇಳಿಸ್ಕೊಂಡಾಗ ಇಷ್ಟೊತ್ತು ನಾವು ಚರ್ಚೆ ಮಾಡ್ತಾ ಇದ್ವಿ, ಏನ್ ಅನಿಸ್ತಾ ಇದೆ ಸಿನಿಮಾ ಬಗ್ಗೆ?
ಮ್ಯಾಮ್, ಈ ತರದ ಒಂದು ಸಮಾಜಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಮೇಡಮ್, ಈಗ ಕೊಟ್ಟಿದಾರಲ್ಲ ಮೇಡಮ್ ಫಿಲಮ್, ನಾನು ಇನ್ನೂ ನೋಡಿಲ್ಲ, ಬಟ್ ಈ ತರ ಒಂದು ಥಾಟ್ ಇಟ್ಕೊಂಡು ಮಾಡಿದಾರಲ್ಲ ಸಮಾಜದಲ್ಲಿ, ತುಂಬಾ ಖುಷಿ ಆಯ್ತು. ಈ ತರದ ಒಂದು ಧೈರ್ಯನ ಯಾರು ಮಾಡಲ್ಲ, ಅದು ಎಕ್ಸ್ಪೆಷಲಿ ವಿಜಯ್ ಸರ್ ಮಾಡಿದ್ದಾರೆ ಅನ್ನೋದಕ್ಕೆ ನಂಗೆ ತುಂಬಾ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಹ್ಮ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ಆಕ್ಟ್ರೆಸ್ನೆಲ್ಲ ನೋಡ್ಬೋದು ಬಿಡಿ. ರಾಜ್ ಬಿ ಶೆಟ್ಟಿ ಸರ್ ಇದ್ದಾರೆ, ವಿಜಯ್ ಸರ್ ಇದ್ದಾರೆ, ರಚಿತಾ ರಾಮ್ ಮೇಡಮ್ ಇದ್ದಾರೆ, ಹಾ ಉಮಾಶ್ರೀ ಮೇಡಮ್ ಇದ್ದಾರೆ, ಎಲ್ಲರೂ ನೋಡ್ಬೋದು ತೆರೆ ಮೇಲೆ ಅಂತ. ಮಿಸ್ ಮಾಡ್ಕೊಳ್ಬೇಡಿ, ಕುಟುಂಬ ಸಮೇತರಾಗಿ ಹೋಗಿ ಸಿನಿಮಾ ನೋಡಿ.
Okay okay okay
Thank you thank.